Balayogi Shri Syed Abbas Ali ಬಾಲಶರಣರಿಗೆ ಈ ಒಂದು ಸಂದರ್ಭದಲ್ಲಿ ಹಾಲುಮತದ ಬಂಧುಗಳು ಆಗಮಿಸಿ ಹೂವಿನ ಮಾಲೆಯನ್ನು ಹಾಕಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಬೇಕಾಗಿ ಹಾಲುಮತದ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಮಾತೋಶ್ರೀ ಅಮ್ಮನವರ ಪುತ್ರ ರತ್ನರು ಆಗಿರುವಂತಹ ಶ್ರೀ ಸೈಯದ್ ಅಬ್ಬಾಸ್ ಅಲಿ ಬಾಲಯೋಗಿ ಶರಣರಿಗೆ ಈ ಒಂದು ಸಂದರ್ಭದಲ್ಲಿ ಹಾಲುಮತದ ದಂಪತಿಗಳಿಂದ
Shiva Har Har Mahadev. Sadguru Abbasali Thatha Maharaj को जय. डॉक्टर गफूर तात महाराज को जय. आदिशक्ति बगलांबा माता को जय. जय मंगलम, जय नमः पार्वती शिव हर हर महादेव.
ಮುಗ್ಧ ಮುಗುಳ್ನಗೆಯ ಮನೆಯವರ ಕಾಪುರ ಹೊಳೆಯುವ ಚಂದ್ರನಂತೆ, ತಿಳಿ ನೀರಿನ ಅಲೆಯಂತೆ, ಮಲ್ಲಿಗೆಯ ಸುವಾಸನೆಯಂತೆ, ಬೀರಿದ ತಾವರೆಯಂತೆ ನಕ್ಕು ನಲಿಯುವ ನಿನ್ನ ಮಗುವು ಸದಾ ಹೀಗೇ ಇರಲಿ.
ಶಿವ ಹರ ಹರ ಮಹಾದೇವ.
ನಿನ್ನ ಸಂತೋಷವೇ ನಮಗೆಲ್ಲ ಹಬ್ಬದ ತಳಿರು ತೋರಣದಂತೆ ಭಾಸವಾಗುವಂತ ಶರಣರ ಸುಕ್ಷೇತ್ರದಲ್ಲಿ ಇನ್ನೇನು ಕೆಲವೇ ಕೆಲವು ಸಮಯದಲ್ಲಿ ಬಾಲಯೋಗಿ ಶರಣರ ಹುಟ್ಟುಹಬ್ಬದ ಆಚರಣೆ ಮಾಡುವಂತ ಸುಸಮಯ. ಹಾಲುಮತದ ದಂಪತಿಗಳು ಬಾಲಯೋಗಿ ಶರಣರಿಗೆ ಭಕ್ತಿ ಭಾವದೊಂದಿಗೆ ಬೆಳ್ಳಿಯ ಕಡಗವನ್ನು ಹಾಕುವಂತ ಸಮಯ. ಶರಣರಿಗೆ ಭಕ್ತಿ ಭಾವದೊಂದಿಗೆ ಸನ್ಮಾನ ಮಾಡಿ ಬೆಳ್ಳಿಯ ಕಡಗವನ್ನು ಹಾಕಿರುವಂತ ಹಾಲುಮತದ ದಂಪತಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು.